ನೀನೇ ಶಾಶ್ವತ, ವಸಂತ ಮೇಡಮ್ ಅವ್ರು ಬಂದ್ರು. ಓಕೆ, ನೀನೇ ಶಾಶ್ವತ ಅನ್ನುವಂತ ಪುಸ್ತಕದ ಸ್ವಾಧ್ಯಾಯವನ್ನ ನಾವು ಮಾಡ್ತಾ ಇದ್ದೇವೆ. ಅದರಲ್ಲಿ 26ನೇ ಅಧ್ಯಾಯಕ್ಕೆ ನಾವು ಹೋಗಿ ನಿಲ್ಕಿದ್ದೇವೆ ಮಾಸ್ಟರ್ಸ್. 26ನೇ ಅಧ್ಯಾಯದೊಳಗೆ ನಾವಿದ್ದೇವೆ ನೋಡಿ. ಒಂದು ವರ್ಷದಿಂದ ಆ ಪುಸ್ತಕದ ಸ್ವಾಧ್ಯಾಯವನ್ನ ಮಾಡ್ತಾ ಮಾಡ್ತಾ ಬರ್ತಾ ಇದ್ದೇವೆ. ಆ 30 ಅಧ್ಯಾಯ ಇರುವಂತ ಪುಸ್ತಕ, ಆ 30 ಅಧ್ಯಾಯದ ಪುಸ್ತಕದಲ್ಲಿನ 26ನೇ ಅಧ್ಯಾಯಕ್ಕೆ ನಾವು ಬಂದ್ ತಲುಪಿದ್ದೇವೆ ಮಾಸ್ಟರ್ಸ್. ಆ 26ನೇ ಅಧ್ಯಾಯದಲ್ಲಿ ನಮ್ಗೆ ಟಿ ಲೋಬ್ಸಂಗ್ ರಾಂಪ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರ, ಜ್ಞಾನಿಗಳು ನೋಡಿ, ಜ್ಞಾನಿಗಳು ಸರಿಯಾದ ಜೀವನ ನಿರ್ವಹಣೆ ಆಗ್ಬೇಕಾದ್ರ ನಾವು ಖುಷಿ ಖುಷಿಯಾಗಿ ಆರಾಮಾಗಿ ಇರ್ಬೇಕು ಅಂದ್ರ ಯಾರು ಜ್ಞಾನಿಗಳಿಗೆ ಅವರು 7 ಪಾಯಿಂಟ್ ಅನ್ನ ಹೇಳ್ಕೊಡ್ತಾ ಇದ್ದಾರೆ. ಜೀವನದ ನಾವು ಸುಖಮಯವಾಗಿರ್ಬೇಕು ಅಂತಂದ್ರ ನಾವು ಪಾಲಿಸಲೇಬೇಕಾದಂತ ಆ ಒಂದು 7 ನಿಯಮಗಳನ್ನ, ಮೂಲಭೂತ ನಿಯಮಗಳನ್ನ ಟಿ ಲೋಬ್ಸಂಗ್ ರಾಂಪ ಅವ್ರು ಹೇಳಿದಾರ. ಅದನ್ನ ಹೋದ್ ಕ್ಲಾಸ್ ಒಳಗೆ ನಾವು ನೋಡಿದೇವೆ ಮಾಸ್ಟರ್ಸ್. ಮತ್ತೊಮ್ಮೆ ಆ 7 ಪಾಯಿಂಟ್ ಅನ್ನ ನೋಡಿ ಆ ಒಂದನೇ ಪಾಯಿಂಟ್ ಅನ್ನ ಬಗ್ಗೆ ನಾವು ವಿವರವಾಗಿ ಡಿಸ್ಕಸ್ ಮಾಡುವಂತ ಪ್ರಯತ್ನವನ್ನ ಇವತ್ತಿನ ಕ್ಲಾಸ್ ಒಳಗಡೆ ಮಾಡೋಣ. ನೋಡಿ, 7 ನಿಯಮಗಳೇನ್ ಹೇಳ್ತಾ ಇದ್ದಾರೆ ಅಂತಂದ್ರ, ಒಂದನೇ ಪಾಯಿಂಟ್ ಹೇಳುತ್ತೆ, ಇತರರಿಗೆ ನೀವು ಹೇಗೆ ಗೌರವವನ್ನು ಕೊಡ್ಬೇಕು ಅಂತ ಅನ್ಕೋತೀರೋ, ಇತರರು ಬೇರೆಯವರು ನಿಮಗೆ ಹೆಂಗ್ ಗೌರವ ಕೊಡ್ಬೇಕು ಅನ್ಕೋತೀರೋ, ಮೊದಲು ನೀವು ಅವ್ರಿಗೆ ಗೌರವ ಕೊಡುವುದನ್ನ ಕಲ್ಕೊಳ್ರಿ. ನೋಡಿ, ನಾವ್ ಅನ್ಕೋತೀವಿ ಏನಂತಂದ್ರ, ನೋಡಿ ನಾನ್ ಸೀನಿಯರ್ ಟೀಚರ್ ಇದ್ದೇನೆ, ನಾನ್ ಸೀನಿಯರ್ ಲೆಕ್ಚರ್ ಇದ್ದೇನೆ, ನಮ್ ಜೂನಿಯರ್ ನನ್ ಕಿಮ್ಮತ್ತ ಕೊಡಲ್ಲ, ನಾ ಇದ್ರಿಗೆ ಹಾಲ್ ಬರಾಕತ್ರ ಸಹಿತ ನಮಸ್ಕಾರ ಅನ್ನಲ್ಲ. ನೋ, ಏನ್ ಹೇಳ್ತಾ ಇದ್ದಾರೆ ಇಲ್ಲಿ ಅಂತಂದ್ರ, ಇತರರು ನಿಮಗೆ ಹೇಗೆ ಗೌರವವನ್ನ ಕೊಡ್ಬೇಕು ಅಂತ ನೀವು ಬಯಸ್ತೀರೋ ಮೊದಲು ನೀವು ಅದನ್ನ ಕೊಡೋದನ್ನ ಕಲ್ಕೊಂಡ್ಬಿಟ್ರ ಆ ಸಮಸ್ಯೆ ಸಾಲ್ವ್. ನಾವ್ ತಲೆ ಒಳಗೆ ಏನ್ ಬಿಸಿ ಮಾಡ್ಕೋತಾ ಇರ್ತಾವಲ್ಲ, ತಲೆ ಬಿಸಿ, ನನ್ ಜೂನಿಯರ್ ಇದ್ರಿಗೆ ಬರಾಕತ್ತಾರ, ನನ್ಗ ಅವ್ರು ಗೌರವ ಕೊಡುವಲ್ರು, ನನ್ ಹಂಗ ಹಿಂಗ ಏನೇನೋ ಅನ್ಕೋತಿರ್ತೇವಲ್ಲ, ಅದ್ರ ಬದ್ಲಿ ನಾವ್ ಏನ್ ಮಾಡ್ಬಿಡೋದಂಗಾರ, ಅವ್ರಿಗೆ ನಾವ್ ಏನ್ ಗೌರವ ಕೊಡ್ತೀವಿ ಆಟೋಮೆಟಿಕ್ ಆಗಿ ಅವ್ರು ನಮಸ್ಕಾರ ರೀ ಸರ್ ಅಂದ್ರ ನಮಸ್ಕಾರ ಸರ್ ಅಂತಾರ ಅವ್ರು. ನೋಡಪ್ಪ, ಅವ್ರ ಖುಷಿ ಅನ್ಸ್ತೈತಿ, ನೋಡ್ ನಮ್ ಸೀನಿಯರ್ ಸರ್ ನಮಗ್ ನಮಸ್ಕಾರ ಅಂದ್ರು ಅಂತೇಳಿ ಖುಷಿಯಾಗಿ ಮತ್ ರೆಸ್ಪೆಕ್ಟ್ ಕೊಡ್ತಾರ. ಅದಕ್ಕ ಒಂದೇ ತತ್ವವನ್ನ ನಮ್ಗ ಟಿ ಲೋಬ್ಸಂಗ್ ರಾಂಪ ಅವ್ರ ಏನ್ ಹೇಳ್ತಾ ಇದಾರೆ ಅಂತಂದ್ರ, ಇತರರು ನಿಮಗೆ ಯಾವ ತರ ಗೌರವ ಕೊಡ್ಬೇಕಂತ ನಿಮ್ಮ ಮನಸ್ನ್ಯಾಗ ಐತಿ, ಮೊದಲ್ ನೀವು ಅವ್ರಿಗೆ ಕೊಟ್ಬಿಡ್ರಿ. ಎರಡನೇ ಪಾಯಿಂಟ್, ಇದಕ್ ಗೋಲ್ಡನ್ ರೂಲ್ ಅಂತ ಹೇಳ್ತಾರಂತ ಮಾಸ್ಟರ್ಸ್. ಇಡೀ ಜಗತ್ತಿನೊಳಗ ಇದಕ್ ಏನಂತಾರಂದ್ರ ಗೋಲ್ಡನ್ ರೂಲ್ ಅಂತಾರಂತ. Do as you would be done by. ಬೇರೆಯವ್ರು ನಿನ್ಗೆ ಏನ್ ಮಾಡ್ಬೇಕು ಅನ್ಕೋತಾರಲ್ಲ, ಅನ್ಕೊಂತೀಯಲ್ಲ, ಅವ್ರಿಗೆ ಅದನ್ನ ನೀವ್ ಮಾಡ್ಬಿಟ್ರೆ ಮುಗಿದು ಹೋಯ್ತು ಅಂತ. ಅದು ಗೋಲ್ಡನ್ ರೂಲ್ ಅಂತ ಹೇಳ್ತಾರ ಮಾಸ್ಟರ್ಸ್. ಅದೇ ತರ ಎರಡನೇದು ಏನು ಅಂತಂದ್ರ, ಎರಡನೇ ಪಾಯಿಂಟ್ ಏನ್ ಹೇಳ್ತಾರಂತಂದ್ರ, ಯಾವುದೇ ಕಾರಣಕ್ಕೂ ಸಹಿತ ಜಜ್ಮೆಂಟ್ ಮಾಡ್ಬೇಡ ಬೇರೆಯವರನ್ನ. ನಮ್ಮ ಪತ್ರೀಜಿ ಸರ್ ಹೇಳಿದ ಹಾಗೆ ನೋ ಕಮೆಂಟ್ ನೋ ಜಜ್ಮೆಂಟ್, ಅದು ಒಂದು ಗೋಲ್ಡನ್ ರೂಲ್ ಮಾಸ್ಟರ್, ನಮ್ಮ ಪತ್ರಿಜಿಯವರ ಗೋಲ್ಡನ್ ರೂಲ್. ಇತರರನ್ನು ನಿರ್ಣಯಿಸಬೇಡ ಯಾವುದೇ ಕಾರಣಕ್ಕೂ ಸಹಿತ. ಅವ ಅಂತ ಮನುಷ್ಯ, ಇವ ಅಂತ ಮನುಷ್ಯ, ಇವ ಕೆಟ್ಟ ಮನುಷ್ಯ, ಇವ ಚಲೋ ಮನುಷ್ಯ, ಯಾವುದೇ ಕಾರಣಕ್ಕೂ ಅದನ್ನ ಮಾತಾಡಕ್ ಹೋಗ್ಬೇಡ. ಯಾಕಂದ್ರ ಅವ್ರ ಮೇಲಿಂದ ಬರ್ಬೇಕಾದ್ರೆ ಸೋಲ್ ಡಿಸೈನ್ ಆ ತರ ಮಾಡ್ಕೊಂಡ್ ಬಂದಾಗ ನೀ No comment. Patriji sir ಹೇಳಿದಾಗೆ ಎರಡನೇ ಪಾಯಿಂಟ್ ಏನಿದೆ ಅಂದ್ರೆ, ಇತರರನ್ನ ನೀನು ನಿರ್ಣಯಿಸುವಂತ ಪ್ರಯತ್ನವನ್ನ ಮಾಡಬೇಡ. ಮೂರನೇ ಪಾಯಿಂಟ್ ಏನಂದ್ರ ಪಂಕ್ಚುಯಾಲಿಟಿ, ಸಮಯಕ್ಕೆ ಮರ್ಯಾದೆ ಕೊಡು. ನೀನು ಮಾಡುವಂತ ಕೆಲಸಕ್ಕೆ, ನೀ ಏನ್ ಕೆಲಸ ಮಾಡ್ತೀಯಲ್ಲಪ್ಪ, ನೀನು ಮಾಡುವ ಕೆಲಸದಲ್ಲಿ ಸಮಯ ನಿಷ್ಠೆ ಇರ್ಲಿ. Time management, time is precious ಅಂತ ಹೇಳ್ತೀವಿ ನೋಡಿ ಮಾಸ್ಟರ್ಸ್. ನಾವು ಸಮಯಕ್ಕೆ ಏನ್ ಕೊಡ್ಬೇಕಂಗಾರ ಮಹತ್ವವನ್ನು ಕೊಡ್ಬೇಕು, ಸಮಯ ಪ್ರಜ್ಞೆ ಇರ್ಬೇಕು, ನಾವು ಮಾಡುವಂತ ಕೆಲಸದಲ್ಲಿ ನಿಷ್ಠೆ ಇರ್ಬೇಕು. ನಾವು 3 ಗಂಟೆಗೆ ಬೆಳಗ್ಗೆ ಧ್ಯಾನಕ್ಕೆ ಜಾಯ್ನ್ ಹಾಕಿದ್ರೆ 3 ಗಂಟೆಗೆ ಆಗೇ ಬಿಡುದ, ಅದ್ ಬಿಟ್ಟು ಏನೇನೋ ನೀವು ಹೇಳುವಂಗಿಲ್ಲ. ನಾವು 9 ಗಂಟೆ ಕ್ಲಾಸಿಗೆ ಸಾಯಂಕಾಲ ಜಾಯ್ನ್ ಆಗ್ತೇವೆ ಅಂದ್ರೆ ಜಾಯ್ನ್ ಆಗೇ ಬಿಡುದ ಮಾಸ್ಟರ್ಸ್. ಅದಕ್ಕೆ ಇಲ್ಲ ಹಂಗಾಗಿತ್ರಿ, ನಮ್ಮ ಮನೆಗೆ ಬೀಗರು ಬಂದಿದ್ರಿ, ಅವ್ರು ನೋ ಏನೋ ಅದನ್ನ ಏನೂ ಹೇಳೋಂಗಿಲ್ಲ. Punctuality is punctuality. ನಮ್ದೇನ್ ಕರ್ತವ್ಯ ಇದೆಯಲ್ಲ, ಕರ್ತವ್ಯ ನಿಷ್ಠೆ ಇರ್ಬೇಕು. ಅಲ್ಲಿ ಏನಾಗ್ಬೇಕಂಗಾರ ಸಮಯ ಪ್ರಜ್ಞೆ ಇರ್ಬೇಕು. ನಾಲ್ಕನೇ ಪಾಯಿಂಟ್ ಏನ್ ಹೇಳುತ್ತೆ ಅಂತಂದ್ರ, ಯಾವುದೇ ಧರ್ಮದ ಬಗ್ಗೆ ವಾದ ಮಾಡಬೇಡಿ. ಆ ಧರ್ಮ ಹಂಗ ಈ ಧರ್ಮ ಹಿಂಗ ಅನ್ನೋ ಯಾವುದೇ ಕಾರಣಕ್ಕೂ ಯಾವುದೇ ಧರ್ಮದ ಬಗ್ಗೆ ವಾದ ಮಾಡಕ್ ಹೋಗ್ಬೇಡ್ರಿ. ಅದ್ರ ಜೊತೆಗೆ ಏನ್ ಹೇಳ್ತಾರಂತಂದ್ರ, ಆ ಬೇರೆ ಧರ್ಮದ ನಂಬಿಕೆ ಏನಿರ್ತಾವಲ್ಲ ಅವನ್ನ ಅಪಹಾಸ್ಯ ಮಾಡಬೇಡಿ. ನಮ್ಮ ಹಿಂದೂ ಧರ್ಮದಲ್ಲಿ ನಾವಾಗ ನಾಗರ ಪಂಚಮಿ ಒಳಗ್ ಹಾಲಿರ್ತೀವಿ ಹಾವಿಗೆ, ಅದನ್ನ ಬೇರೆಯವ್ರು ಕಮೆಂಟ್ ಮಾಡ್ತಾರಲ್ಲ, ಆತರ ನಾವು ಬೇರೆಯವ್ರ ಧರ್ಮಕ್ಕ ಕಮೆಂಟ್ ಮಾಡೋ ಅವಶ್ಯಕತೆ ಇಲ್ಲ. ಅವರವರ ಧರ್ಮದಲ್ಲಿ ಅವರವರ ಸಾಕಷ್ಟು ಇರ್ತಾವ ನಂಬಿಕೆಗಳು, ಅಪನಂಬಿಕೆನಾರ ಅನ್ಬೋದು, ಒಳ್ಳೆ ನಂಬಿಕೆರ ಅನ್ಬೋದು. ಅವರ ನಂಬಿಕೆಗೆ ನಾವೇನ್ ಮಾಡ್ಬಾರ್ದಂಗಾರ ಅವಹೇಳನ ಮಾಡಬಾರದು, ಅಗೌರವ ತೋರಬಾರದು. ಐದನೇ ಪಾಯಿಂಟ್ ಏನ್ ಹೇಳುತ್ತೆ ಅಂದ್ರ, ಸ್ವಧರ್ಮವನ್ನ ಪಾಲಿಸು. ನಿನ್ನ ಧರ್ಮ ಏನಿದೆ ಅಲ್ಲ, ನೀ ಯಾವ ಧರ್ಮದಾಗ ಹುಟ್ಟಿದೀಯ, ನೀ ಯಾವ ಧರ್ಮದಾಗ ಬೆಳೆದಿದೀಯ, ನಿನ್ನ ತಂದೆ ತಾಯಿ ನೀವು ಯಾವ ಧರ್ಮದ ಸಂಸ್ಕಾರ ಕೊಟ್ಟಾರಲ್ಲ, ಆ ಧರ್ಮವನ್ನ ಪಾಲಿಸುವುದರ ಜೊತೆಗೆ ಬೇರೆ ಯಾವ್ದಾದ್ರೂ ಧರ್ಮದಾಗ ಒಳ್ಳೆ ಗುಣ ಅದಾವ ಅಂತಂದ್ರ ಅವನ್ನ ನಿನ್ನ ಜೀವನದಾಗ ಅಳವಡಿಸಿಕೊಳ್ಬೇಕು. ಅದ್ರ ಜೊತೆ ಬೇರೆ ಧರ್ಮವನ್ನ ಗೌರವಿಸು. ನಿಮ್ಮ ಧರ್ಮ ಏನಿದೆಯಲ್ಲ, ನಿಮ್ಮ ಧರ್ಮವನ್ನ ಪಾಲಿಸುವುದರ ಜೊತೆಗೆ ಏನ್ ಮಾಡ್ಬೇಕು ಅಂತಂದ್ರ ಬೇರೆ ಧರ್ಮವನ್ನು ಸಹಿತ ನೀನು ಗೌರವಿಸಬೇಕು ಅಂತ ಹೇಳ್ತಾರೆ ಮಾಸ್ಟರ್ಸ್. ಆರನೇ ಪಾಯಿಂಟ್ ಏನ್ ಹೇಳ್ತಾರೋ ಅಂತಂದ್ರ, ಆರನೇ ಪಾಯಿಂಟು, ಯಾವುದೇ ಕಾರಣಕ್ಕೂ ಪವಾಡಗಳನ್ನ ಮಾಡೋದಕ್ಕ ಹೋಗ್ಬೇಡ, ಯಾವುದೇ ಕಾರಣಕ್ಕೂ ಮ್ಯಾಜಿಕ್ ಮಾಡೋದಕ್ ಹೋಗ್ಬೇಡ, ಚಮತ್ಕಾರ ಮಾಡಕ್ ಹೋಗಕ್ ಹೋಗ್ಬೇಡ. ನನ್ಗ ಧ್ಯಾನ ಮಾಡಿ ಅತೀಂದ್ರಿಯ ಶಕ್ತಿ ಬಂದತಿ ಅಥವಾ ನನ್ ಥರ್ಡ್ I open ಆಗೈತೆ ಅಂತ ಹೇಳಿ ಮ್ಯಾಜಿಕ್ ಮಾಡೋದಂದ್ರೆ ಏನು, ಜನರನ್ನ ಮಳ್ ಮಾಡಿ ಮೋಸ ಮಾಡುವಂತ ಪ್ರಯತ್ನ ಮಾಡ್ಬೇಡ ಅಂತ ಹೇಳಿ ನಮಗೆ ಎಚ್ಚರಿಕೆಯನ್ನು ಕೊಡ್ತಾರೆ ಮಾಸ್ಟರ್ಸ್. ಇವೆಲ್ಲ ಪಾಯಿಂಟ್ ಯಾರಿಗೆ ಅಪ್ಲಿಕೇಬಲ್ ಅದಾವ ಅಂತಂದ್ರ ನಮ್ಮ ನಿಮ್ಮಂತ ಧ್ಯಾನ ಸಾಧಕರಿಗೆ, ಜ್ಞಾನ ಸಾಧಕರಿಗೆ ಅದಾವ ಮಾಸ್ಟರ್ಸ್. ಜನಸಾಮಾನ್ಯರ ಅಲ್ಲಿವು ಧ್ಯಾನಿಗಳ ಪಾಲಿಸಬೇಕಾದಂತ ಕರ್ತವ್ಯಗಳು. ನನಗೆ ಅತೀಂದ್ರಿಯ ಶಕ್ತಿ ಬಂದತೆ ಅಂತ ಹೇಳಿ ಏನ್ ಮಾಡೋದಂದ್ರ, ನಿನ್ ಮನಸ್ಸಿನಾಗ ಏನೈತಿ ಹೇಳೇನ, ಹಿಂಗೈತ್ಲಾ, ನಿನ್ ಮನಸ್ಸಿನಾಗ ನಿಮ್ಮ ಅತ್ತಿಗ್ ಮೋಸ ಮಾಡ್ಬೇಕಂತ ಐತ್ ಹೌದಿಲ್ಲ ಅಂತ ಅವ್ರನ್ನ ಕೇಳೋದು, ಅವ್ರ ಅತ್ತಿಗೆ ಹೋಗಿ ಇನ್ನೊಂದ್ ಹೇಳೋದು, ಆ ತರ ಮೋಸ ಮಾಡೋದು, ವಂಚನೆ ಮಾಡೋದು, ಅಥವಾ ಅದನ್ನ ಭವಿಷ್ಯ ಹೇಳಿ ದುಡ್ಡು ಗಳಿಸುವಂತ ಕೆಲ್ಸನ ಮಾಡಕ್ ಹೋಗ್ಬೇಡ, ಪವಾಡಗಳನ್ನ ಮಾಡ್ಬೇಡ, ಮ್ಯಾಜಿಕ್ ಮಾಡ್ಬೇಡ, ಚಮತ್ಕಾರ ಮಾಡ್ಬೇಡ ಅಂತ ಹೇಳಿ ಇಲ್ಲಿ ಆರನೇ ಪಾಯಿಂಟ್ ಒಳಗೆ ಹೇಳ್ತಾರೆ ಮಾಸ್ಟರ್ಸ್. ಏಳನೇ ಪಾಯಿಂಟ್, ಕೊನೆಯ ಪಾಯಿಂಟ್ ಏನ್ ಹೇಳ್ತಾರ ಅಂದ್ರೆ ಮಾಸ್ಟರ್ಸ್, ಯಾವುದೇ ಕಾರಣಕ್ಕೂ ನೀನು ಅಮಲೇರಿಸುವಂತಹ, ಅಮಲು ಬರುವಂತಹ, ಮದ್ದು ಬರುವಂತಹ, ಶರೆ ಸಿಂಧಿ ಕುಡಿಯುವಂತ ಕೆಲಸ ಮಾಡ್ಬೇಡ. ಆ ಸಿಗರೇಟ್ ಸೇದುದು, ಚುಟ್ಟ ಸೇದುದು, ಗಾಂಜಾ ಸೇದುದು, ಮಾದಕ ವಸ್ತುಗಳನ್ನ ಸೇದುವಂತ ಪ್ರಯತ್ನ ಮಾಡ್ಬೇಡ. ಯಾಕಂತಂದ್ರ ಆ ಟೈಮ್ನಲ್ಲಿ ಮಾದಕ ವಸ್ತುವನ್ನು ಸೇವನೆ ಮಾಡೋ ಟೈಮ್ ಇರ್ಬೋದು, ಅಥವಾ ನಾವು ಡ್ರಿಂಕ್ಸ್ ಮಾಡದಂತ ಟೈಮ್ ಒಳಗಿರ್ಬೋದು, ನಾವು ಮನುಷ್ಯರು ಮನುಷ್ಯರಾಗಿರೋದಿಲ್ಲ, ರಾಕ್ಷಸರಾಗಿರ್ತೀವಿ. ಆ ರಾಕ್ಷಸರಾಗಿರೋದ್ರಿಂದ ಏನಾಗತ್ತೆ ಅಂದ್ರ ನಾವು ಮಾಡುವಂತ ಕೃತ್ಯಗಳೇನಿದಾವಲ್ಲ, ಆ ಕೃತ್ಯಗಳಿಂದಾಗಿ ನಾವೇನ್ ಜ್ಞಾನ ಸಾಧನೆ ಮಾಡಿರ್ತೀವಿ, ಜ್ಞಾನವನ್ನು ಸಂಪಾದನೆ ಏನ್ ಮಾಡಿರ್ತೀವಿ, ನಮ್ಮ ಶರೀರದೊಳಗೆ ಏನ್ ಎನರ್ಜಿಯನ್ನ ಸಂಗ್ರಹ ಮಾಡಿರ್ತೀವಿ, ಅದೆಲ್ಲ ಏನಾಗೋಗುತ್ತೆ, ಎಕ್ಸಾಸ್ಟ್ ಆಗಿ ಹೋಗುತ್ತೆ. ಅದನ್ನೆಲ್ಲ ನಾವು ಕಳ್ಕೊತೀವಿ. ಅದಕ್ಕ ಅಂತ ಹೀನ ಕೃತ್ಯಕ್ಕೆ ನೀನು ಹೆಜ್ಜೆ ಇಡಬೇಡ ಅಂತೇಳಿ ಟಿ ಲೋಬ್ಸಂಗ್ ರಾಂಪ ಅವರು 7 ಗುಣಗಳು, 7 ಪಾಯಿಂಟ್ ಅನ್ನ ನಮಗ ಹೇಳ್ಕೊಡ್ತಾ ಇದ್ದಾರೆ ಮಾಸ್ಟರ್ಸ್. ಅದ್ಭುತವಾದಂತ ಆ 7 ಗುಣಗಳನ್ನ ನಮ್ಮ ಜೀವನದೊಳಗೆ ನಾವೇನಾದ್ರೂ ಅಳವಡಿಸಿಕೊಂಡಿವಿ ಅಂತ ಇಟ್ಕೋರಿ ಮಾಸ್ಟರ್ಸ್, ಏನಾಗತ್ತಪ್ಪ ಅಂದ್ರ ಅವನ್ನ ಅಳವಡಿಸಿಕೊಂಡಾಗ ನಮ್ಮ ಸಾಧನೆ ಇನ್ನೂ ಉನ್ನತ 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 ಮಟ್ಟಕ್ಕೆ ಹೋಗುತ್ತೆ. ಇನ್ನೂ ನಾವೇನ್ ಮಾಡ್ಬೋದು ಅಂದ್ರ ಉನ್ನತ ಹಂತದ ಸಾಧನೆಯನ್ನ ನಾವು ಮಾಡ್ಬೋದು. ಆದ್ದರಿಂದ ಆ 7 ಗುಣಗಳನ್ನ ನಮ್ಮ ಜೀವನದಲ್ಲಿ ತಪ್ಪದೇ ಅಳವಡಿಸಿಕೊಳ್ಳೋಣ ಅಂತ ಹೇಳ್ತಾ ಆ ಒಂದನೇ ರೂಲ್ಸ್ ಏನಿದೆ ಅಲ್ಲ ಮಾಸ್ಟರ್ಸ್, ಯಾವುದು ಅಂತಂದ್ರ ಗೋಲ್ಡನ್ ರೂಲ್ ಅಂತ ಹೇಳಿದ್ವಿ. ಯಾವುದು? ಬೇರೆಯವರಿಂದ ನಾವೇನ್ ಎಕ್ಸ್ಪೆಕ್ಟ್ ಮಾಡ್ತೀವಿ, ನಾವು ಮೊದಲು ಏನ್ ಮಾಡ್ಬೇಕಂಗಾರ ಬೇರೆಯವ್ರಿಗೆ ಅದನ್ನ ಕೊಡ್ಬೇಕು. ನೀ ಹಿಂಗ ಕೊಟ್ಟ ಹಿಂಗ ತಗೊಳ್ಳುವಂತದನ್ನ ಕಲ್ಕೋ ಅಂತ ಏನ್ ರೂಲ್ಸ್ ಇತ್ತಲ್ಲ, ಆ ರೂಲ್ಸ್ ನಾವೇನ್ ಹೇಳಿದೀವಿ ಅಂದ್ರ ಗೋಲ್ಡನ್ ರೂಲ್ ಅಂತ ಹೇಳಿದೀವಿ ಮಾಸ್ಟರ್ಸ್, ಗೋಲ್ಡನ್ ರೂಲ್. ಅದಕ್ಕ ನಾವು ಬೇರೆಯವರಿಂದ ಏನನ್ನ ಅಪೇಕ್ಷೆ ಪಡ್ತೀವಿ, ಮೊದಲು ಏನ್ ಮಾಡ್ಬೇಕಂಗಾರ ಬೇರೆಯವರಿಗೆ ನಾವು ಅದನ್ನ ಕೊಡೋದನ್ನ ಕಲ್ಕೋಬೇಕು. ಅದನ್ನ ವಿಸ್ತಾರವಾಗಿ ಒಂದೊಂದೇ ಪಾಯಿಂಟ್ ಟಿ ಲೋಬ್ಸಂಗ್ ರಾಂಪ ಅವ್ರು ಹೇಳಕ್ ಹೋಗ್ತಾರೆ ಮಾಸ್ಟರ್ಸ್. ಏನು ಅಂತಂದ್ರ, ನೀನು ಬೇರೆಯವರಿಂದ ಒಳ್ಳೆಯದನ್ನ ಬಯಸ್ತಾ ಇದೀಯ ಅಂತಂದ್ರ ನೀನು ಬೇರೆಯವರಿಗೆ ಒಳ್ಳೆಯದನ್ನ ಮಾಡೋದಕ್ಕೆ ಕಲ್ಕೋ. ಎಷ್ಟು ಕರೆಕ್ಟ್ ಇದೆ ನೋಡಿ ಮಾಸ್ಟರ್. ಬೇರೆಯವರಿಂದ ಒಳ್ಳೆಯದನ್ನ ನೀ ಬಯಸ್ತಾ ಇದೀಯ ಅಂದ್ರ, ಸಮಾಜದಿಂದ ನೀ ಒಳ್ಳೇದನ್ನ ಬಯಸ್ತಾ ಇದೀಯ ಅಂತಂದ್ರ ಮೊದಲು ಸಮಾಜಕ್ಕೆ ಒಳ್ಳೆಯದನ್ನ ಮಾಡೋದು ಕಲ್ಕೋ. ನಾವ್ ಹಿರಿಯರ್ ಹೇಳ್ತಾರ ನೋಡ್ರಿ, 4 ಮಂದಿಗೆ ನೀ ಒಳ್ಳೇದ್ ಮಾಡಿದೆಪ್ಪ ಅಂದ್ರ ನಿನ್ನ ಕಷ್ಟ ಕಾಲದಾಗ 4 ಮಂದಿ ಬರ್ತಾರ ನಿನಗ್ ನೆರವಿಗೆ, ನಿನ್ ಹೆಲ್ಪ್ ಮಾಡಾಕ. ಕರೆಕ್ಟ್ ಐತ್ ನೋಡ್ರಿ ಮಾಸ್ಟರ್. 4 ಮಂದಿಗೆ ನಮ್ ಸುತ್ತಮುತ್ತ ಇರ್ತಕ್ಕಂತ ಒಂದ್ 4 ಮಂದಿಗೆ ನಾವು ಒಳ್ಳೇದ್ ಮಾಡಿದ್ದೀವಿ ಅಂದ್ರ ನಮ್ಮ ಕಷ್ಟ ಕಾಲದಾಗ ನಾವು ಬಿದ್ದಾಗ ನಮ್ಮನ್ ಕೈ ಹಿಡಿದು ಎತ್ತೋದಕ್ಕ 4 ಜನ ಬರ್ತಾರೋ ಅನ್ನುವಂತ ಪಾಯಿಂಟ್ ಅನ್ನ ಇಲ್ಲಿ ಟಿ ಲೋಬ್ಸಂಗ್ ರಾಂಪ ಅವ್ರು ಹೇಳ್ತಾರ ಮಾಸ್ಟರ್. ಅದೇ ತರ ಏನಪ್ಪಾ ಅಂದ್ರ, ನೀನು ಬೇರೆಯವರಿಂದ ಪ್ರೀತಿಯನ್ನು ಬಯಸ್ತಾ ಇದ್ದೀ ಅಂತಂದ್ರ, ಬೇರೆಯವ್ರ ನನ್ ಪ್ರೀತಿ ಮಾಡ್ಲಿ, ನನಗ ಅವ್ರು ಪ್ರೀತಿ ಮಾಡ್ಲಿ ಅಂತ ಬಯಸ್ತಾ ಇದ್ದಿ ಅಂದ್ರೆ ಮೊದಲು ನೀ ಅವರನ್ನ ಪ್ರೀತಿಸೋದು ಕಲ್ಕೋ. ಬೇರೆಯವರಿಂದ ಪ್ರೀತಿಯ ಮಾತುಗಳನ್ನ ನೀ ಬಯಸ್ತಾ ಇದ್ದೀ ಅಂತಂದ್ರ ಬೇರೆಯವರಿಂದ ಏನ್ ಮಾಡ್ಬೇಕಂಗಾರ ಪ್ರೀತಿಯ ಮಾತುಗಳನ್ನ ಬಯಸ್ತಾ ಇದ್ದೀ ಅಂತಂದ್ರ ನೀವು ಮೊದಲು ಪ್ರೀತಿಯಿಂದ ನಗನಗತ್ತ ಅವ್ರಿಗೆ ಮಾತಾಡೋದನ್ನ ಕಲ್ಕೋ. ಯಾರೋ ನಮ್ ಎದುರಿಗೆ ಬಂದ್ರು ಅಂತಂದ್ರ ನಾವ್ ಅವ್ರ ನೋಡಿ ಮಕ ಗಂಟ ಹಾಕಿದ್ವಿ ಅಂದ್ರ ಅವು ಮಕ ಗಂಟ ಹಾಕೊಂಡು ಹೋಗ್ತಾರ.
ಬೇರೆಯವ್ರು ಬರ್ತಾ ಇದಾರೆ ಇಲ್ಲ ಅಂತಂದ್ರ ನಮ್ ಪರಿಚಿತರು ಅವ್ರು ನೋಡ್ ನಕ್ಕಿವಿ ಅಂದ್ರ ಅವ್ರು ನೋಡ್ ನಗ್ತಾರ, ಅವರು ಖುಷಿ ಆಕಾರ, ನಾವು ಖುಷಿ ಆಕ್ಕೇವಿ. ಅದಕ್ಕಾಗಿ ನಾವು ಪ್ರೀತಿಯಿಂದ ಅವ್ರು ಮಾತಾಡ್ಸ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಂದ್ರ ಮೊದಲು ಏನ್ ಮಾಡ್ಬೇಕಂದ್ರ ನಾವು ಅವರನ್ನ ಪ್ರೀತಿಯಿಂದ ಮಾತಾಡ್ಸುವಂತ ಪ್ರಯತ್ನವನ್ನ ಮಾಡ್ಬೇಕು ಮಾಸ್ಟರ್ಸ್. ಮತ್ತೇನಪ್ಪಾ ಅಂದ್ರ ಬೇರೆಯವರಿಂದ ನೀ ಸಹಾಯವನ್ನ ಬಯಸ್ತಾ ಇದೀ ಅಂತಂದ್ರ, ಬೇರೆಯವ್ರು ನಿನಗ್ ಸಹಾಯ ಮಾಡ್ಬೇಕು ಅಂತ ನೀ ಅನ್ಕೊಳಕತ್ತೀಯಪ್ಪ ಅಂತಂದ್ರ ಮೊದಲು ಏನ್ ಮಾಡ್ಬೇಕಪ್ಪ ಅಂತಂದ್ರ ನೀನು ಬೇರೆಯವರಿಗೆ ಸಹಾಯ ಮಾಡುವುದನ್ನ ಕಲಿತುಕೊಳ್ಬೇಕು. ನೋಡಿ, ನಾವ್ ಹೇಳ್ತಾ ಇರ್ತೇವೆ ನೋಡ್ರಿ, ನೀ 10 ರೂಪಾಯಿ ದಾನ ಮಾಡಿದೆಪ್ಪ ಅಂತಂದ್ರ, ಯಾರಿಗಾದ್ರೂ 10 ರೂಪಾಯಿ ದಾನ ಮಾಡಿದೆಪ್ಪ ಅಂತಂದ್ರ ದಾನ ಎಂತ ಶ್ರೇಷ್ಠ ಅಂತಂದ್ರ ಅದು 2 ಪಟ್ಟಾಗಿ 3 ಪಟ್ಟಾಗಿ ಮತ್ತೆ ನಿನ್ ಕಡೆನ ಬರ್ತೈತೆ ಅದು ಅಂತ. ನೀ ದಾನ ಮಾಡಿದಿ 4 ಮಂದಿಗೆ ಒಳ್ಳೇದಾಗ್ಲಿ ಅಂತೇಳಿ, ಅದರಿಂದ ನಿನಗ 3 ಪಟ್ಟು 4 ಪಟ್ಟು ಲಾಭ ಆಗತ್ತೆ ಅಂತ ಹೇಳ್ತಾರ ನೋಡ್ರಿ. ಅದೇ ತರ ನೀ ಬೇರೆಯವರಿಂದ ಸಹಾಯ ಪಡ್ಕೋಬೇಕಂತ ಬಯಸ್ತಾ ಇದೀ ಅಂದ್ರ ಮೊದಲ್ ನೀ ಏನ್ ಮಾಡ್ಬೇಕಂದ್ರ ಬೇರೆಯವರಿಗೆ ಸಹಾಯ ಮಾಡೋದನ್ನ ಕಲ್ಕೋಬೇಕು. ನಾ ಇಷ್ಟು ಕಷ್ಟ ಕಾಲದಾಗ ಅದನ್ನಲ್ರಿ, 10 ಪೈಸಾ ಯಾರು ಹೆಲ್ಪ್ ಮಾಡಿಲ್ರಿ ನನ್ಗ, ಯಾರ್ರಿ, ಯಾವ ಸಂಬಂಧಿಕರಿ, ಯಾವ ಸಮಾಜ ರೀ ಕೇಳ್ತಿರ್ತಾರ ನೋಡ್ರಿ ಬಾಳ ಜನ. ಯಾವ ಸಮಾಜ ರೀ, ಯಾವ ಧರ್ಮ ರೀ, ನಾ ಕಷ್ಟ ಕಾಲದಾಗ ಯಾರು 10 ಪೈಸಾ ಕೊಟ್ಟಾರನ್ರಿ ನನ್ಗವ್ರು. ನಾನ್ ಅಕಸ್ಮಾತ್ ಬೇರೆಯವ್ರಿಗೆ 10 ಪೈಸಾ ಕೊಟ್ಟಿದ್ದೆ ಅಂತಂದ್ರ ಅವ್ರು ನೆನ್ಪಿಟ್ಕೋತಾರ ಏನಂದ್ರ, ನನ್ ಕಷ್ಟ ಕಾಲದಾಗ ಸಹಾಯ ಮಾಡಿದ್ರ ಪಾಪ ಅವ್ರು ಕುಂದಗೋಳ್ ಸರ್, ಅವ್ರ ಕಷ್ಟದಾಗ ಅದಾರ ನಾ ಸಹಾಯ ಮಾಡ್ಬೇಕಂತ ಅವ್ರು ಓಡಿ ಬರ್ತಾರ. ಅದಕ್ಕ ನೋಡಿ, ನಾವು ಅವ್ರಿಗೆ ಸಹಾಯ ಮಾಡಿದೀವಿ ಅಂತಂದ್ರ ಅವರು ನಮ್ಮ ಸಹಾಯಕ್ಕ ಬರ್ತಾರ. ನಮ್ಗ ಗೌರವನ ಇಲ್ರಿ, ಒಂದು ಗೌರವ ಇಲ್ಲ, ಸನ್ಮಾನ ಇಲ್ಲ, ಯಾರು ನಮ್ಮನ್ನ ಐಡೆಂಟಿಫೈ ಮಾಡೇ ಇಲ್ಲ ಅಂತ ನಾವ್ ಅನ್ಕೊಂಡಿವಿ ಅಂದ್ರ ಮೊದಲನೇ ಬೇರೆಯವರಿಗೆ ಗೌರವ ಕೊಟ್ಟಿ ಏನಪ್ಪಾ ನೀನು, ಬೇರೆಯವ್ರಿಗೆ ಸನ್ಮಾನ ಮಾಡಿ ಅನ್ನು ನೀನ್ ಮೊದಲು ಕ್ವಶನ್ ಹಾಕೋಬೇಕು. ಇದರ ಅರ್ಥ ಏನಪ್ಪಾ ಅಂದ್ರ ನಾವು ಯೂನಿವರ್ಸಿಗೆ ಏನ್ ಕೊಡ್ತೇವಿ ಅದು ನಮ್ಗೆ ಸಿಗತ್ತೆ ಅನ್ನುವಂಥದ್ದು. ಇದು ಯೂನಿವರ್ಸಲ್ ರೂಲ್. ಅದಕ್ಕೆ ನಾವು ಬೇರೆಯವ್ರಿಗೆ ಸಹಾಯ ಮಾಡಿದೀವಿ ಅಂದ್ರ ಬೇರೆಯವರಿಂದ ನಮ್ಗೆ ಸಹಾಯ ಸಿಗತ್ತೆ, ಬೇರೆಯವ್ರಿಗೆ ಗೌರವ ಕೊಟ್ಟಿದ್ವಿ ಅಂದ್ರ ಬೇರೆಯವರಿಂದ ನಮಗ್ ಗೌರವ ಸಿಗತ್ತೆ. ಒಟ್ಟಿನಲ್ಲಿ ಬೇರೆಯವರಿಂದ ನೀನು ಏನನ್ನು ಬಯಸುತ್ತೀಯೋ ಅದನ್ನ ಮೊದಲೇ ನೀನು ಬೇರೆಯವ್ರಿಗೆ ಮಾಡಕ್ ಕಲ್ಕೋ. ಜಸ್ಟ್ ಕರೆಕ್ಟ್ ಐತ್ ನೋಡ್ರಿ. ನೀನು ಬೇರೆಯವರಿಂದ ಏನ್ ಬಯಸ್ತೀಯಲ್ಪ ಅದನ್ನ ಮೊದಲು ನೀ ಬೇರೆಯವ್ರಿಗೆ ಮಾಡಕ್ ಕಲ್ಕೋ, ಆಟೋಮೆಟಿಕ್ ಆಗಿ ನೀ ಬಂದ್ಬಿಡ್ತದ ಅದು. ನೀ ಕೊಟ್ಟೆ ಬಂದೇ ಬಿಡ್ತೈತೆ ಆಟೋಮೆಟಿಕ್ ಆಗಿ. ಅದಕ್ಕ ನೀನು ಯೂನಿವರ್ಸಿಗೆ ಏನ್ ಕೊಡ್ತೀಯಲ್ಲ ನೋಡಿ, ನಮ್ಮ ಪತ್ರೀಜಿ ಸರ್ ಹೇಳ್ತಿರ್ತಾರ, ಕೇತಪ್ಪ ಸರ್ ಹೇಳ್ತಿರ್ತಾರ, ಏನಂತಂದ್ರ ನೀ ಏನ್ ಕೊಡ್ತೀಯಲ್ಲ ಅದು ಡಬಲ್ ಆಗಿ ಟ್ರಿಪಲ್ ಆಗಿ ಬರುತ್ತೆ. ಅದು ದಾನವೇ ಇರ್ಬೋದು, ಜ್ಞಾನವೇ ಇರ್ಬೋದು. ನಾನ್ ನಿಮಗ್ ಪಾಠ ಮಾಡ್ತಾ ಇದ್ದೇನೆ ಈಗ, ನನಗೇನು ಉಪಯೋಗಪ್ಪ ಆದ್ರಿಂದ ಸಿದ್ದೇಶ್ವರ ಸ್ವಾಮಿಗಳು ಕೇಳಿದ್ರಂತ ಯಾರೋ ಒಬ್ರು, ಏನಂದ್ರ ಸಿದ್ದೇಶ್ವರ ಸ್ವಾಮೀಜಿ ನೀವು ಭಾಷಣ ಮಾಡ್ತೀರಲ್ರಿ, ಪುರಾಣ ಹೇಳ್ತೀರಿ, ಇಷ್ಟೆಲ್ಲಾ ಚಂದ ಹೇಳ್ತಿರಲ್ಲ, ಇಲ್ಲಿ ಕೂತಂತ ಸಾವಿರಾರು ಜನ ಅದಾರಲ್ಲ, ಅವ್ರ ಮನಿಗ್ ಹೋಗಿ ಮತ್ತು ಅದ ಕೆಲಸ ಮಾಡ್ತಾರಲ್ಲ, ಏನ್ ಉಪಯೋಗ ಆತು? ಅವಾಗ ಸಿದ್ದೇಶ್ವರ ಸ್ವಾಮಿಗಳು ಹೇಳಿದ್ರಂತ, ನಾ ಅವ್ರ ಸಲುವಾಗಿ ಹೇಳ್ತಾ ಇಲ್ಲ, ನಾನ್ ನನ್ ಸಲುವಾಗಿ ಹೇಳ್ತಾ ಇದ್ದೀನಿ. ನಾನೇನ್ ಹೇಳ್ತಾ ಇದ್ದೇನೆಲ್ಲ, ಬೋಧನೆ ಮಾಡ್ತಾ ಇದ್ದೇನೆ, ತತ್ವವನ್ನು ಹೇಳ್ತಾ ಇದ್ದೇನೆ. ಈ ಹೇಳ್ತಾ ಇರೋದು, ಕ್ಲಾಸ್ ತಗೊಳ್ತಾ ಇರೋದು ಎದಕ್ಕಪ್ಪ ಅಂತಂದ್ರ ಅವ್ರ ಸಲುವಾಗೆಲ್ಲ, ನನ್ ಸಲುವಾಗಿ. ನಾ ಯಾಕಂದ್ರ ಈ ಸಮಾಜಕ್ಕ ನಾ ಒಂದ್ ಪಟ್ಟು ಕೊಟ್ಟೆ ಅಂದ್ರ 10 ಪಟ್ಟಾಗಿ ನನ್ಗೆ ಹೊಳ್ಳಿ ಬರ್ತೈತ ಅದು.
ಜ್ಞಾನಿಗಳಿಗೆ ಈ ನನ್ನಲ್ಲಿರ್ತಕ್ಕಂಥ ಜ್ಞಾನವನ್ನ ಈ ಜ್ಞಾನಿಗಳಿಗೆ ನಾನು ಹಂಚಿದೆ ಅಂತಂದ್ರ ಈ ನಾ ಕೊಟ್ಟಂತ ಒಂದು ಜ್ಞಾನ ಏನಾಗತ್ತೆ ಅಂದ್ರ 2 ಪಟ್ಟಾಗಿ 3 ಪಟ್ಟಾಗಿ ನನಗ್ ಬರುತ್ತೆ, ಅದರಿಂದ ನನಗಷ್ಟು ಲಾಭ ಆಗತ್ತೆ ಅಂತೇಳಿ ಸಿದ್ದೇಶ್ವರ ಸ್ವಾಮಿಗಳು ಹೇಳಿದ್ರಂತ ಮಾಸ್ಟರ್ಸ್. ಆ ತರ ದಾನ ಅದು ಜ್ಞಾನನೇ ಇರ್ಬೋದು, ಇಲ್ಲ ಅಂತಂದ್ರ ಹಣನೇ ಇರ್ಬೋದು. ನಾವು ದಾನ ಮಾಡಿದೀವಿ ಅಂತಂದ್ರ ಅದರಿಂದ ನಮ್ಗೆ ಏನಾಗತ್ತಪ್ಪ ಅಂತಂದ್ರ ಅದು 2 ಪಟ್ಟು 3 ಪಟ್ಟಾಗಿ ತಿರುಗಿ ನಮಗ್ ಬರುತ್ತೆ. ಮತ್ ಇನ್ನೊಂದ್ ಪಾಯಿಂಟ್ ನಮ್ಗೆ ಕ್ಲಾರಿಫೈ ಮಾಡ್ತಾರೆ ಮಾಸ್ಟರ್ಸ್ ಇಲ್ಲಿ ಏನಂತಂದ್ರ, ನೀವೇನ್ ಅನ್ಕೋತೀರಪ್ಪ ಅಂದ್ರ ಕೆಲವು ಜನ ಇರ್ತಾರ್ರಿ, ನಾವ್ ಏನ್ ಕೊಟ್ರು ಹೊಳೆ ಕೊಡೋದಿಲ್ಲ ಅವ್ರು, ಕಂಜೂಸ್ ನನ್ ಮಕ್ಳು ಇರ್ತಾರ. ಕೆಲವು ಜನ ಇರ್ತಾರ, ನಾವ್ ಅವ್ರಿಗೆ ರೆಸ್ಪೆಕ್ಟ್ ಕೊಟ್ರೆ ಬರೀ ಅವ್ರಿಗೆ ಎಷ್ಟ ರೆಸ್ಪೆಕ್ಟ್ ಅಂತೇಳಿ ಮುಖ ಗಂಟು ಹಾಕಿ ಅಂದ್ರ ನಾನ್ ಸೀನಿಯರ್ ಅದಾನೆ ಅದಕ್ಕೆ ನನ್ ಕಿಮ್ಮತ್ ಕೊಡ್ತಾರ ಅವ್ರು ಅನ್ಕೋತಾರ. ಮತ್ತೊಬ್ಬೊಬ್ರು ಇರ್ತಾರ, ನಾವ್ ಎಷ್ಟ್ ಪ್ರೀತಿಯಿಂದ ಮಾತಾಡ್ಸಕ್ ಹೋದ್ರ ಅವ್ರ ಪ್ರೀತಿಯಿಂದ ಮಾತಾಡೋದಿಲ್ಲ. ಅದಕ್ಕೆ ಹೇಳ್ತಾರ ಇಲ್ಲಿ ಟಿ ಲೋಬ್ಸಂಗ್ ರಾಂಪ ಅವರು ಏನಂದ್ರ, ಸಮಾಜದೊಳಗ ಅಂತ ಜನ ಇರತಾರ. ಯಾಕಂತಂದ್ರ ಇದು ಭೂಮಿ ಮೇಲೆ ನಾವೇನು ಅನುಭವಗಳನ್ನ ಪಡ್ಕೊಳಕ್ ಬಂದೇವಿ, ಅದ ತರಾನ ಇದ್ದ ಅನುಭವ ಪಡ್ಕೋಬೇಕಂತ ಸೋಲ್ ಡಿಸೈನ್ ಮಾಡ್ಕೊಂಡ್ ಬಂದಂತ ಎಷ್ಟೋ ಜನ ನಮ್ ಜೀವನದಾಗ ಸಿಗ್ತಾರ. ಅವಾಗ ನಾವೇನ್ ಮಾಡ್ಬೇಕಪ್ಪ ಅಂತಂದ್ರ ಸಾಧ್ಯವಾದಷ್ಟು ಅಂತ ಜನ ಇದ್ದಾಗ ಅಲ್ಲಿ ಮೌನವಾಗಿರೋದನ್ನ ಕಲ್ಕೋಬೇಕು. ನಾವು ಮೌನವಾಗಿದ್ದಾಗ ನಮ್ಗೆ ಏನೇನೋ ಚುಚ್ಚು ಮಾತಾಡೋದಾಗ್ಲಿ ಬೇರೆ ಏನಾಗ್ಲಿ ಮಾಡುವಂತ ಜನ ಇದ್ದಾಗ ನಾವು ಮೌನವಾಗಿ ಇದ್ಬಿಟ್ರ ಅವ್ರ ಏನ್ ಮಾಡ್ತಾರಂತಂದ್ರ ಮೌನವಾಗಿ ಅದನ್ನ ಬಿಡಂತ ನಮ್ಮ ಉಸಾಬರಿಗೆ ಬರೋದರ ಬಿಡ್ಬೋದು. ಇಲ್ಲ ಅಂದ್ರೆ ಇನ್ನೊಂದ್ ಏನಪ್ಪಾ ಅಂದ್ರ ಅವರಲ್ಲಿ ಬದಲಾವಣೆಯನ್ನ ನಾವು ಕಾಣ್ಬೋದು. ನಮ್ಗೆ ಇನ್ನೊಂದು ವಿಷಯ ಹೇಳ್ತಾರ ಟಿ ಲೋಬ್ಸಂಗ್ ರಾಂಪ ಅವರು, ಏನಪ್ಪಾ ಅಂತಂದ್ರ ಇಂಥ ಜನ ಭೂಮಿ ಮ್ಯಾಲ ಮಾತ್ರ ಸಿಗೋದಕ್ ಸಾಧ್ಯ, ಉನ್ನತ ಲೋಕದಾಗ ಸಿಗಾಕ್ ಸಾಧ್ಯ ಇಲ್ಲ. ಯಾಕಂತಂದ್ರ ಉನ್ನತ ಲೋಕದಲ್ಲಿ ಏನಿದೆಪ್ಪ ಅಂತಂದ್ರ ಅಲ್ಲಿ ಯಾವುದೇ ನಿಷ್ಕಪಟತನ ಇಲ್ಲ, ಅಲ್ಲಿ ಪ್ರೀತಿ ಇದೆ. ಪ್ರೀತಿ ಪ್ರೀತಿ ಬಿಟ್ರೆ ಬೇರೆ ಏನೂ ಇಲ್ಲ, ಸಹಬಾಳ್ವೆ ಇದೆ. ಪ್ರೀತಿ ಸಹಬಾಳ್ವೆ ಬಿಟ್ರೆ ಬೇರೆ ಏನೂ ಸಿಗುದಿಲ್ಲ. ಇಲ್ಲಿ ನೀವು ಭೂಮಿ ಮ್ಯಾಗ ಅದಿರಲ್ಲ, ತಡ್ಕೊಡ್ರಿ. ಯಾಕಂದ್ರ ಆ ಜನ ಆ ತರಾನ ಇದ್ದ ಅವ್ರ ಅನುಭವ ಪಡ್ಕೋಬೇಕಂತ ಬಂದಿರ್ತಾರ. ಅವ್ರ ಉನ್ನತ ಲೋಕದಾಗ ನಿಮ್ಗೆ ಎಲ್ಲಿ ಸಿಗುದಿಲ್ಲ. ಅಲ್ಲಿ ಎಂತವ್ರು ಸಿಗ್ತಾರಪ್ಪ ಅಂದ್ರ ಯಾರ ಜೊತೆಗೆ ನೀವು ಪ್ರೀತಿಯಿಂದ ಇರ್ತಿರ್ಲ ಅವ್ರು ಮಾತ್ರ ನಿಮ್ಗೆ ಉನ್ನತ ಲೋಕದಾಗ ಸಿಗ್ತಾರ ಅಂತ ಹೇಳಿ ನಮ್ಗೆ ಇಲ್ಲಿ ಟಿ ಲೋಬ್ಸಂಗ್ ರಾಂಪ ಅವ್ರು ಹೇಳುವಂತ ಪ್ರಯತ್ನವನ್ನು ಮಾಡ್ತಾರ ಮಾಸ್ಟರ್ಸ್. ಇಷ್ಟ ಹೇಳ್ತಾ ಆ ಇವತ್ತಿನ ಒಂದನೇ ಪಾಯಿಂಟ್ ಅದೇನಿದೆ ಅಲ್ಲ, ನಾವು ಯಾರಿಗೆ ಏನ್ ಕೊಡ್ತೇವಿ ಅದನ್ನ ನಾವು ಪಡ್ಕೋತೇವಿ. ನಮ್ಗೆ ಏನ್ ಪಡ್ಕೋಬೇಕಂತ ಐತಿ, ಬೇರೆಯವರಿಂದ ನಮ್ಗೆ ಏನ್ ಬೇಕಂತ ಐತಿ, ನಾವ್ ಈ ಕಡೆಯಿಂದ ನಾವ್ ಅದನ್ನ ಕೊಡೋಣ. ಒಂಥರ ಹೆಂಗಪ್ಪ ಅಂದ್ರ ನ್ಯೂಟನ್ನ ಮೂರನೇ ನಿಯಮ ಅಂತ ಹೇಳ್ತೇವ್ ನೋಡ್ರಿ. ನಾವ್ ಏನ್ ಅಂದ್ರ ನಾವ್ ಒಂದ್ ಗೋಡಿಗೆ ಬಾಲ್ ತಗೊಂಡ್ ಹೋಗ್ತೀವಿ ಅಂದ್ರ ಅದ ಬಾಲ್ ನಮ್ಗೆ ಹೊಳ್ಳಿ ಬರ್ತೈತಿ. ಆ ತರ ನಾವ್ ಏನ್ ಬೇಕಂತೇವಿ ಅದನ್ನ ನಾವು ಮಾಡೋಣ ಅಂತ ಹೇಳ್ತಾ ಇವತ್ತಿನ ಸ್ವಾಧ್ಯಾಯ ಕಾರ್ಯಕ್ರಮವನ್ನ ಮುಗಿಸೋಣ ಮಾಸ್ಟರ್ಸ್. ಎಲ್ಲರೂ ಧ್ಯಾನಕ್ಕೆ ಹೋಗ್ಬಿಡೋಣ. ನಮ್ ಲ್ಯಾಪ್ಟಾಪ್ ಆಲ್ಮೋಸ್ಟ್ ಚಾರ್ಜ್ ಖಾಲಿ ಆಗಿ ಬಂದದ್ರಿ. ಓಕೆ ಮಾಸ್ಟರ್ಸ್, ಎಲ್ಲರೂ ಧ್ಯಾನಕ್ಕೆ ಹೋಗ್ಬಿಡೋಣ.
ನಮಸ್ತೆ.
Yes madam,
ಇಷ್ಟು ಒಳ್ಳೆ ವಿಷಯ ಕೊಡೋ ತನಕ ಚಾರ್ಜ್ ಇತ್ತಲ್ಲ, ಅದಕ್ಕೆ ಧನ್ಯವಾದ ಹೇಳೋಣ.
yes madam, yes madam.
Super sir.
ಅದಕ್ಕೂ ನಾವು ಧನ್ಯವಾದ ಹೇಳ್ಬೇಕು ಮೇಡಮ್.
ಹೌದು ಸರ್.
ಎಸ್ ಮೇಡಮ್, ನಿಜವಾಗ್ಲೂ ರೀ ಸರ್, ಅದ್ಭುತವಾಗಿ.
ಆ ಟೆಕ್ನಾಲಜಿ.
ಒಂದನೇ ಪಾಯಿಂಟ್ ಇಷ್ಟ ಅದ್ಭುತ ಐತ್ರಿ, 7 ಪಾಯಿಂಟ್ ನಾಗ ಎಷ್ಟ್ ಅದ್ಭುತ ಇರ್ಬೇಕು.
Yes madam, yes madam. ಒಂದೊಂದೇ ಪಾಯಿಂಟ್ ನೋಡ್ಕೊತ ಹೋಗೋಣ.
Yes sir.
Okay, ಎಲ್ಲರಿಗೂ ಧನ್ಯವಾದ.
ಚೆನ್ನಾಗಿತ್ತು ಸರ್ ಕ್ಲಾಸ್, ಅದ್ಭುತವಾಗಿತ್ತು.
Yes madam, thank you madam, thank you, thank you madam.
ನಾನ್ ಪುಸ್ತಕ ಇಟ್ಕೊಂಡ್ ಕೂತಿದ್ದೆ.
ಗೌತಮ Buddha ಕೇಳಿ ನೀವು ಚಾರ್ಜ್ ಹೋಗ್ತಾ ಇದೆ ಅಂತೀರಾ, ಕೂಡಿಸ್ಬಿಡಿ ಸರ್ ಧ್ಯಾನಕ್ಕೆ.
Thank you madam. Yes madam, ಎಲ್ಲರೂ ಧ್ಯಾನಕ್ಕೆ ಕುತ್ಕೊಂಡು
ಓಕೆ
Okay okay.
ಸ್ಥಿರ ಸುಖ ಆಸನದಲ್ಲಿ ಕುತ್ಕೊಳ್ಳಿ ಮಾಸ್ಟರ್ಸ್. ಸ್ಥಿರ ಸುಖ ಆಸನದಲ್ಲಿ ಕುತ್ಕೊಳ್ಳಿ. ಬೆನ್ನಿಗೆ ಬೇಕಿದ್ರೆ ಆಧಾರ ತೆಗೆದುಕೊಳ್ಳಿ, ತಲೆಗೆ ಆಧಾರ ಬೇಡ ಮಾಸ್ಟರ್ಸ್. ಸ್ಪೆಕ್ಟ್ ಹಾಕಿದ್ರೆ ತೆಗೆದಿಡಿ. ನಿಧಾನವಾಗಿ ನಿಮ್ಮ ಕಣ್ಣುಗಳನ್ನು ಮುಚ್ಚಿ ಮಾಸ್ಟರ್ಸ್. ಸಹಜವಾಗಿ ನಡೀತಾ ಇರ್ತಕ್ಕಂಥ ಉಸಿರಾಟವನ್ನ ಗಮನಿಸಿ. ನಮ್ಮ ಮೂಗಿನಲ್ಲಿ ಒಳ ಹೋಗುವ ಶ್ವಾಸವನ್ನ, ಮೂಗಿನಿಂದ ಹೊರಬರುವ ಶ್ವಾಸವನ್ನ ಗಮನಿಸಿ ಮಾಸ್ಟರ್ಸ್. ಶ್ವಾಸ ಮೂಗಿನಲ್ಲಿ ಒಳ ಹೋಗುವಾಗ ತಂಪು ಅನುಭವ ಆಗುತ್ತೆ ಮೂಗಿನ ಮಧ್ಯಭಾಗದಲ್ಲಿ. ಶ್ವಾಸ ಹೊರಗಡೆ ಬರುವಾಗ ಬಿಸಿಯ ಅನುಭವ ಆಗುತ್ತೆ. ನಾವು ಆ ತಂಪು ಬಿಸಿಯನ್ನ ಸೂಕ್ಷ್ಮವಾಗಿ ಗಮನಿಸಿ ಅನುಭವಿಸಿದಾಗ ಆದಷ್ಟು ಬೇಗ ನಾವು ಆಳವಾದ ಧ್ಯಾನ ಸ್ಥಿತಿ ಬರ್ತೇವೆ ಮಾಸ್ಟರ್ಸ್. ಯಾಕಂತಂದ್ರೆ ಆ ಜಾಗೆ ಮೂಗು ಎನ್ನುವಂತ ಒಂದು ಅದ್ಭುತವಾದ ಪಿರಾಮಿಡ್, ಆ ಉನ್ನತ ಲೋಕದ ದ್ವಾರ ಬಾಗಿಲು ಮಾಸ್ಟರ್. ನಾವು ಮೂಗಿನ ಮುಖಾಂತರ ಹೋದಾಗ ಮಾತ್ರ ಏನ್ ಮಾಡ್ತೀವಿ ಅಂತಂದ್ರೆ ನಾವು ಆ ಒಂದು ಸುಷುಮ್ನಾ ನಾಡಿಯನ್ನ ಮುಟ್ಟೋದಕ್ಕೆ ಸಾಧ್ಯ ಮಾಸ್ಟರ್ಸ್. ಇಡಾ ಪಿಂಗಳ ನಾಡಿ, ಎಡಗಡೆ ಮೂಗಿಗೆ ಇಡಾ ನಾಡಿ ಆದ್ರೆ ಬಲಗಡೆ ಮೂಗು ಪಿಂಗಳ ನಾಡಿ ಮಾಸ್ಟರ್ಸ್. ನೀವು ಗಮನಿಸಿರಬಹುದು, ತಂಪು ಬಿಸಿಯನ್ನ ಅನುಭವಿಸುವಾಗ ನಮ್ಮ ಇಡೀ ಶರೀರದ ನರನಾಡಿ ಜುಮ್ ಜುಮ್ ಅಂತ ಅಂದು ಇಡೀ ಶರೀರ ಮರಗಟ್ಟಿದ ಹಾಗೆ ಆಗತ್ತೆ ಮಾಸ್ಟರ್ಸ್. ಅದ್ಭುತವಾದ ನಾಡಿ ಇಡಾ ನಾಡಿ, ಪಿಂಗಳ ನಾಡಿ. ನಾವು ಗಮನಿಸ್ತಾ ಗಮನಿಸ್ತಾ ಹೋದ ಹಾಗೆ ಸುಷುಮ್ನಾ ನಾಡಿ, ಎರಡು ಹುಬ್ಬಿನ ನಡುವೆ ಇರ್ತಕ್ಕಂಥ ಸುಷುಮ್ನಾ ನಾಡಿ ಆಕ್ಟಿವೇಟ್ ಆದಾಗ ಇಡೀ ನಮ್ಮ ತಲೆಯ ಸುತ್ತ ತಂಪಾದಂತಹ ಒಂದು ಯಾವುದೋ ಒಂದು ಲಿಕ್ವಿಡ್ ಫ್ಲೋ ಆದಂಗ ಅನುಭವ ಆಗುತ್ತೆ ಮಾಸ್ಟರ್ಸ್ ನಮ್ಗೆ. ಅದಕ್ಕಾಗಿ ಶ್ವಾಸವನ್ನೇ ಗಮನಿಸೋಣ. ಶ್ವಾಸ ಒಳ ಹೋಗುವಾಗ ಆಗುವಂತಹ ತಂಪು ಅನುಭವ, ಶ್ವಾಸ ಹೊರಗಡೆ ಬರುವಾಗ ಆಗುವಂತಹ ಬಿಸಿ ಅನುಭವವನ್ನು ಅನುಭವಿಸ್ತಾ ಅನುಭವಿಸ್ತಾ ಇನ್ನೂ ಆಳವಾದ ಇನ್ನೂ ಆಳವಾದ ಧ್ಯಾನ ಸ್ಥಿತಿಯನ್ನ ನಾವು ತಲುಪೋಣ ಮಾಸ್ಟರ್ಸ್. ವಸಂತ ಮೇಡಮ್, ಸಾಧ್ಯ ಇದ್ರೆ ಮ್ಯೂಸಿಕ್ ಹಾಕಿ, ನನ್ಗೆ ಹಾಕೋದಕ್ಕಾಗಲ್ಲ, ಯಾಕಂದ್ರೆ ಮೊಬೈಲ್ ಇದು ಲ್ಯಾಪ್ಟಾಪ್ ಸ್ವಿಚ್ ಆಫ್ ಆಗುತ್ತೆ. ನಿನ್ನೆ ಯಾರೋ ಮ್ಯೂಸಿಕ್ ಹಾಕಿದ್ರು ನೋಡಿ ಮೊನ್ನೆ.
ಸರಿ, ಇವಳು ಹೇಳ, ನಂದಿನಿ ಇದೆಯಾ? ಹಾಕಮ್ಮ ಒಂಚೂರು ಮ್ಯೂಸಿಕ್.
ಇದಾರ ಮೇಡಮ್ ಅವರು?
ನಂದಿನಿ ಇದ್ದಾಳೆ, ನಾನು ನೋಡ್ತೀನಿ ತಡ್ರಿ.
ಸರ್ ಟ್ರೈ ಮಾಡ್ಲಾ ನಾನ್ರಿ?
ಹಾ, ಟ್ರೈ ಮಾಡಿ madam, please please try.
Okay okay
ಸ್ವಲ್ಪ ಸೌಂಡ್ ಕಡಿಮೆ ಇಡಿ ಅಷ್ಟೇ.
ನಂದಿನಿ ಇಲ್ಲ.
okay sir.
ನೋಡೋಣ, ನಾನು ಟ್ರೈ ಮಾಡ್ತೀನಿ.
ಸಹಜ ಸಹಜ ಶ್ವಾಸವನ್ನೇ ಗಮನಿಸಿ ಮಾಸ್ಟರ್ಸ್. ನಮ್ಮ ಉಸಿರಾಟ ನಿಧಾನವಾಗ್ತಾ ಇದೆ. ಉಸಿರು ಚಿಕ್ಕದಾಗ್ತಾ ಚಿಕ್ಕದಾಗ್ತಾ ಬರ್ತಾ ಇದೆ. ನಮ್ಮ ಇಡೀ ಶರೀರ ವಿಶ್ರಾಂತಿಯತ್ತ ಸಾಗ್ತಾ ಇದೆ. ಪ್ರತಿಯೊಂದು ಶ್ವಾಸವನ್ನ ಗಮನಿಸಿ ಮಾಸ್ಟರ್ಸ್. ಯೋಚನೆಗಳು ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಬರ್ತಾ ಇದೆ. ಶ್ವಾಸವೇ ನಮ್ಮ ಗುರು, ಗುರುವಿನೊಂದಿಗೆ ಗುರಿಯೆಡೆಗೆ ಪ್ರಯಾಣ ಮಾಸ್ಟರ್ಸ್. ನಮ್ಮ ಮನಸ್ಸು ಶ್ವಾಸದೊಂದಿಗೆ ಒಂದಾಗಿದೆ.